ಏ ಹಾಯ್ ಹಲೋ ನಮಸ್ಕಾರ ಆರ್ ಸಿ ಬಿ ಅಭಿಮಾನಿಗಳಿಗೆ ದೊಡ್ಡ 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 ನಮಸ್ಕಾರ ಅಂತ ಹೇಳ್ಬೇಕು. ನಿಜವಾಗ್ಲೂ ಇದು ಕನ್ಸೋ ನನ್ಸೋ ಅಂತ ನಿಜವಾಗ್ಲೂ ನನಗಂತೂ ಅನ್ನಿಸ್ತಾ ಇಲ್ಲ. ಯಾಕೆ ಅಂದರೆ ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಅದು ನಮ್ಮ ಬದ್ಧ ವೈರಿ ಸಿ ಎಸ್ ಕೆನ ಸೋಲ್ಸಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇದೆ. ನಿಜವಾಗ್ಲೂ ನಿಜವಾಗ್ಲೂ ಇದಲ್ವಾ ಗುರು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂದರೆ, ಇದಲ್ವಾ ಗುರು ನಿಜವಾಗ್ಲೂ ಸಾಧನೆ ಅಂದರೆ, ಇದಲ್ವಾ ಗುರು ನಿಜವಾಗ್ಲೂ ಒಂದು ಇನ್ಸ್ಪಿರೇಷನ್ ಅಂದರೆ. ಯಾಕೆಂದರೆ ಎಂಟು ಮ್ಯಾಚಲ್ಲಿ ಒಂದು ಮ್ಯಾಚ್ ಗೆದ್ದು ಏಳು ಮ್ಯಾಚ್ನ ಸೋತಿದ್ದಂಥ ಟೀಮು ಇವತ್ತು ಪ್ಲೇ ಆಫಿಗೆ, I P L ಅಂತ ಪ್ಲೇ ಆಫ್ಗೆ ಇವತ್ತು ಕ್ವಾಲಿಫೈ ಆಗಿದೆ ಅಂದರೆ ನಿಜವಾಗ್ಲೂ ಇದು ಹೆಮ್ಮೆ ಪಡುವಂಥ ಖುಷಿನೇ. ಅದು ನಮ್ಮ ಆರ್ ಸಿ ಬಿ. ನಿಜವಾಗ್ಲೂ ಇದು ಯಾವ I P L ಹಿಸ್ಟ್ರಿನಲ್ಲೂ ನಾವು ಇಷ್ಟು ವರ್ಷದ ಹಿಸ್ಟ್ರಿನಲ್ಲೂ ಈ ಥರ ನಾವು ವಿನ್ಗಳನ್ನಂತೂ ನೋಡೇ ಇರಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಲಾಸ್ಟ್ ಇಯರ್ ನೋಡಿದ್ದು ಅನ್ಸುತ್ತೆ ಆರ್ ಸಿ ಬಿದು ಲಾಸ್ಟ್ ಇಯರ್ ಅಂದರೆ ಇದರಲ್ಲಿ. ಬಟ್ ಈ ಥರ ವಿನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಯಾವ ಫ್ಯಾನು ಸಹ ಅಂದ್ಕೊಂಡಿರಲ್ಲ ಆರ್ ಸಿ ಬಿ ಈ ವರ್ಷ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಎಂತೆಂಥ ಟೀಮ್ಗಳಿದ್ದಾವೆ, ಘಟಾನ್ಘಟಿ ಟೀಮ್ಗಳನ್ನ ಇವತ್ತು ಸೋಲಿಸಿ ಆರಕ್ಕೆ ಆರು ಮ್ಯಾಚ್ನ ಗೆದ್ದು ಇವತ್ತು ಆರ್ ಸಿ ಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ನಿಜವಾಗ್ಲೂ ಇದು ಕನ್ಸೋ ನನ್ಸೋ ಅಂತ ಅಂದ್ಬಿಟ್ಟು ನಂಬೋಕೆ ಆಗ್ತಾಯಿಲ್ಲ. ಫ್ಯಾನ್ಸ್ ಅಂತೂ ಇಡೀ ವರ್ಲ್ಡಲ್ಲಿ ಎಲ್ಲೆಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಇದ್ದಾರೋ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದಾರೆ. ನನಗಂತೂ ಸಖತ್ ಅಂದರೆ ಸಖತ್ ಖುಷಿ ಆಗ್ತಾ ಇದೆ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗಿದೆ ಅಂತ ಅಂದ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟು ಇವತ್ತು ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಕಂಪ್ಲೀಟ್ ಮಳೆ ಬರಲಿಲ್ಲ. ಮಳೆ ಬರ್ದು ಹೇಗೋ ಮಳೆ ಬಂದು ಹೋಯ್ತು. ಬಟ್ ಆ ಮಧ್ಯದಲ್ಲಿ ಇವತ್ತು ಕಂಪ್ಲೀಟ್ ಮ್ಯಾಚ್ ಮುಗಿದ್ರು. ಇವತ್ತು ಮ್ಯಾಚ್ ಮುಗಿದು ಇವತ್ತು ಆರ್ ಸಿ ಬಿ ಯಾವ ಥರ ಹೊಡೆದಂಥ ಇನ್ನೂರ ಹದಿನೆಂಟು ರನ್ನ ಟೂ ಹಂಡ್ರೆಡ್ ಒಳಗಡೆ ಹೊಡಿಬೇಕಾಗಿತ್ತು. ನಾನು ಹಂಡ್ರೆಡ್ ಪರ್ಸೆಂಟ್ ಧೋನಿ ಪಕ್ಕಾ ಮ್ಯಾಚ್ ಗೆದ್ದೇ ಗೆಲ್ಲಿಸ್ತಾರೆ ಅಂತ ಅನ್ಕೊಂಬಿಟ್ಟಿದ್ದೆ. ಲಾಸ್ಟ್ ಇದರಲ್ಲಂತೂ ಸೋತೆ ಸೋಲ್ತಾರೆ ಅನ್ಕೊಂಡಿದ್ದೆ. ಆದರೆ ಯಶ್ ದಯಾಳ್ ನಿಜವಾಗ್ಲೂ ನೀನು ರಿಯಲ್ ಹೀರೋ ಗುರು. ಯಾಕೆ ಅಂದರೆ ಆ ಥರ ರಿಂಕು ಸಿಂಗ್ ಐದು ಬಾಲ್ಗೆ ಐದು ಸಿಕ್ಸ್ ಹೊಡೆದ್ಬಿಟ್ಟು ಮ್ಯಾಚ್ನ ಸೋಲ್ಸಿದ್ದು ಬೌಲಿಂಗಲ್ಲಿ. ರಿಂಕು ಸಿಂಗ್ ಆ ಥರ ಬ್ಯಾಟಿಂಗ್ ಆಡಿದರು. ಬಟ್ ಈ ಥರ ಇವತ್ತು ನೀನು ಮ್ಯಾಚ್ನ ಗೆಲ್ಲಿಸ್ಬಿಟ್ಟು ಇವತ್ತು ಒಂದು ಅದ್ಭುತವಾದಂಥ ಓವರ್ನ ಮಾಡಿಬಿಟ್ಟು ಮ್ಯಾಚ್ ಗೆಲ್ಲಿಸಿ ಇವತ್ತು ನಾವು ಟೀಮ್ನ ಪ್ಲೇ ಆಫಿಗೆ ಕರ್ಕೊಂಡು ಹೋಗಿದ್ಯಾ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ನಿನಗೆ. ಯಾಕೆ ಅಂದರೆ ಎಲ್ಲರೂ ಬೈತಾಯಿದ್ರು, ಯಾಕೆ ಇಂಥ ಪ್ಲೇಯರ್ನ ತಗೊಂಡಿದ್ದಾರೆ ಬೌಲರ್ನ, ಏನಿದು ಟೀಮು ಅಂತ ಅಂದ್ಬಿಟ್ಟು ಯಶ್ ದಯಾಳ್ನೆ ಅಂತಲ್ಲ ಎಲ್ಲರನ್ನೂ ಬೈತಾಯಿದ್ರು. ಬಟ್ ಇವತ್ತು ಆ ಟೀಮು ಇವತ್ತು ಯಾವ ರೀತಿ ಒಂದು ಟೀಮ್ನ ಟೋಟಲ್ ಆಗಿ ಸಪೋರ್ಟಿಂದ ಯಾವ ರೀತಿ ಆಡ್ತಿದೆ ಅಂತ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಆ ಟೀಮ್ಗಂತೂ. ಅದು ನಮ್ಮ ಆರ್ ಸಿ ಬಿ ಆಗಿರೋದಕ್ಕಂತೂ ಇನ್ನೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಮಗಂತೂ ಫ್ಯಾನ್ಸ್ಗೆ. ಆ ಥರ ನಮಗಂತೂ ಖುಷಿ ಆಗ್ತದೆ. ಇನ್ನು ವಿರಾಟ್ ಕೊಹ್ಲಿ ಅಂತೂ ಸೂಪರ್ ಫಾರ್ಟಿ ಸೆವೆನ್ ಹೊಡೆದ್ರು, ಸಖತ್ತಾಗಿ ಆಡಿದ್ರು, ಫ್ಯಾಫ್ ಮ್ಯಾನ್ ಆಫ್ the match ಆದರು, ಸೂಪರಾಗಿ ಆಡಿದ್ರು ಇವತ್ತು ಮ್ಯಾಚ್ ಮಾತ್ರ. ಗ್ರೀನು ಅಷ್ಟೇ, ಡಿ ಕೆನೂ ಅಷ್ಟೇ, ಮ್ಯಾಕ್ಸಿ ನಾವೆಲ್ಲರೂ ಸ್ವಪ್ನಿಲ್ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಆದರೆ ಸರ್ಪ್ರೈಸ್ ಅಂತ ಅಂದ್ಬಿಟ್ಟು ಮ್ಯಾಕ್ಸಿ ಬಂದರು. ಮ್ಯಾಕ್ಸಿ ಬಂದು ನಮ್ಮ ಕ್ಯಾಪ್ಟನ್ನ ಅಂದರೆ ಚೆನ್ನೈನ ಕ್ಯಾಪ್ಟನ್ನ ಔಟ್ ಮಾಡಿದ್ರು ಫಸ್ಟ್ ಬಾಲೇನೆ. ಸೂಪರ್, ಅದಂತೂ ಸಖತ್ತಾಗಿತ್ತು. ಸ್ವಪ್ನಿಲ್ ಮಾಡ್ತಾ ಇದ್ರು ಫಸ್ಟ್ ಓವರ್ನ, ನಮಗೆ ಲಕ್ಕಿ ಅಂತ ಅವ್ರು ಸರ್. ಬಟ್ ಇದು ಚೇಂಜ್ ಆಗಿ ಮ್ಯಾಕ್ಸಿ ಇವತ್ತು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮ್ಯಾಚ್ನ ಗೆಲ್ಸ್ಕೊಟ್ಟಿದ್ದಾರೆ. ಮತ್ತು ಆಡ್ದಂಥ ಐದು ಬಾಲ್ಗಳಲ್ಲಿ ಹದಿನಾರು ರನ್ ಸಖತ್ತಾಗಿ ಆಡಿದ್ರು. ಡಿ ಕೆ ಅಂತೂ ಸೂಪರಾಗಿ ಆಡಿದ್ರು. ಡಿ ಕೆನೂ ಅಷ್ಟೇ, ಆಡಿರ್ತಕ್ಕಂಥ ಕಮ್ಮಿ ಬಾಲಲ್ಲೇ ಸಖತ್ತಾಗಿ ಆಡಿದ್ರು. ಮ್ಯಾಕ್ಸಿ ಅಂತೂ ಸ್ವಲ್ಪ ಮೇಲ್ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಲಾಸ್ಟಲ್ಲಿ ಬಂದರು ಮ್ಯಾಕ್ಸಿ. ಆದರೆ ಫಾರ್ಮಲ್ಲಿ ಇರಲಿಲ್ಲ ಅಂತನೋ ಏನೋ ಒಂದು ಗೊತ್ತಿಲ್ಲ. ಆದರೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿರ್ತಕ್ಕಂಥ ಚಾನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಕ್ಸ್ವೆಲ್ ಇವತ್ತು ಸಖತ್ ಕಮ್ಬ್ಯಾಕ್ ಮಾಡಿದ್ರು. ಇನ್ನು ಬೌಲಿಂಗು, ಫೀಲ್ಡಿಂಗ್ ಅಂತೂ ಗನ್ ಗನ್ ಫೀಲ್ಡಿಂಗು. ಆ ಫ್ಯಾಫ್ ಹಿಡ್ದಿದ್ದ ಕ್ಯಾಚ್ ಅಂತೂ ಅದ್ಭುತ, ಸಖತ್ತಾಗಿ ಹಿಡಿದ್ರು ಕ್ಯಾಚ್ ಮಾತ್ರ. ಸ್ವಪ್ನಿಲ್ ಹಿಡ್ದಂಥ ಕ್ಯಾಚು ಅದಂತೂ ಅದ್ಭುತ. ಬೌಲಿಂಗ್ ಅಂತೂ ಇನ್ನು ಹೇಳೋಗೆ ಇಲ್ಲ. ಯಶ್ ದಯಾಳ್ ಬಗ್ಗೆ ಎಷ್ಟು ಹೇಳಿದ್ರು ಇವತ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ ಆಗುತ್ತೆ. ಆ ರೀತಿ ಇವತ್ತು ನಮ್ಮ ಆರ್ ಸಿ ಬಿ ಟೀಮು ಗೆ ಇವತ್ತು ಮ್ಯಾಚ್ ಆಡಿ ಗೆದ್ಬಿಟ್ಟು ಪ್ಲೇ ಆಫ್ಗೆ ಹೋಗಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಅಂತ ನನಗಂತೂ ಹೋಪ್ ಇರಲಿಲ್ಲ. ಬಟ್ ಈ ಮ್ಯಾಚು ಯಾಕೆಂದರೆ ನಾವು ಹದಿನೆಂಟು ಓವರಲ್ಲಿ ಇದನ್ನು ಮ್ಯಾಚ್ ಗೆಲ್ಲಬೇಕಾಯ್ತು. ಬಟ್ ಇದನ್ನು ನಾವು ಇದು ಡಿಫೆಂಡ್ ಮಾಡ್ಕೊತಾ ಇರೋದ್ರಿಂದ ಇನ್ನೂರು ರನ್ ಒಳಗಡೆ ಹೊಡಿಬೇಕಾಗಿತ್ತು. ಬಟ್ ಟೆನ್ ಓ ಇನ್ನೂರ ಒಂದು ಹೊಡೆದ್ರು ಅವ್ರು ಆರಾಮಾಗಿ ಗೆಲ್ತಿದ್ರು. ಟೆನ್ ರನ್ಸ್ ಪರ್ ಓವರ್ ಇತ್ತು. ಬಟ್ ಇದನ್ನೆಲ್ಲ ಬೀಟ್ ಮಾಡಿ ಆರ್ ಸಿ ಬಿ ಎಂಥ ಟೀಮು ಆರ್ ಸಿ ಬಿ ನಿಜವಾಗ್ಲೂ ಹೇಳಬೇಕು ಅಂದರೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಇಡೀ ಜಗತ್ತಲ್ಲಿರೋ ಫ್ಯಾನ್ಸ್ ಎಲ್ಲ ಕುಡಿದು ಕುಪ್ಪಳಿಸ್ತಿದ್ದಾರೆ. ಬೆಂಗಳೂರಲ್ಲಿ ಹಬ್ಬ ಮಾಡ್ತಿದ್ದಾರೆ ಸ್ಟೇಡಿಯಮಲ್ಲಂತೂ. ವಿರಾಟ್ ಕೊಹ್ಲಿ ಅಂತೂ ನಿಜವಾಗ್ಲೂ ಸೂಪರ್ ಗುರು ನೀನು ಮಾತ್ರ. ನೀನು ನಮ್ಮ ಆರ್ ಸಿ ಬಿ ಟೀಮಲ್ಲಿರೋದೇ ನಮ್ಗೊಂಥರ ಖುಷಿ, ಹೆಮ್ಮೆ ಅನಿಸುತ್ತೆ. ಅಷ್ಟು ಸಖತ್ತಾಗಿತ್ತು. ಇವತ್ತು ಏನು ಹೇಳಿದ್ರು ಸಾಕಾಗಲ್ಲ ನಮಗಂತೂ ಆರ್ ಸಿ ಬಿ ಗೆದ್ದಿರೋದಕ್ಕೆ. ಎಲ್ಲರೂ ಸಖತ್ ಖುಷಿ ಖುಷಿ ಪಡಿ. ಇದೇ ಖುಷಿಯಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಬೇಗ ಬೇಗ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗಳ್ನ ಇದು ಮಾಡ್ತೀವಿ ಅಂತ ಕೇಳ್ಕೊತೀನಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ಬಾಯ್.